ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು Target 80 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಮೂರನೇ ಅಧ್ಯಾಯದ ಮೇಲೆ ಅನುಕ್ರಮವಾಗಿ 26ನೇ ಪ್ರಶ್ನೆ ಏನಂತ ಬಂದಿದೆ ಅಂತ ನೋಡ್ರಿ. ಪ್ರಶ್ನೆಯನ್ನು ಗಮನಿಸೋದಾದರೆ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಇವು ಯಾವ ರೀತಿ ಅವು ಛೇದಿಸ್ತಾವೋ, ಐಕ್ಯ ಆಗ್ತಾವೋ, ಸಮಾಂತರದವೋ ಅಂತ ಹೇಳಿದ್ದಾರೆ. ಅನುಪಾತಗಳನ್ನು ಚೆಕ್ ಮಾಡಬೇಕು. A1 by A2 ಮೊದಲನೇ ಬೆಲೆ ಕಂಡುಹಿಡಿಯೋಣ. A1 by A2 ಎಕ್ಸನ ಸಹಗುಣಕಗಳು ಎರಡೂ ಕಡೆ ಅನುಪಾತ ಹೋಲಿಸ್ಕೋಬೇಕು. ಇಲ್ಲಿ 4 ಇದೆ, ಇಲ್ಲಿ ಎಕ್ಸನ ಸಹಗುಣಕತೆ ಎಷ್ಟಿದೆ? 8 ಇದೆ. 4 ಅಪಾನ್ 8, 4 ಒಂದಲೇ 4 ಎರಡಲೇ ಅಂದರೆ ಎಷ್ಟು ಬಂತು? 1/2 ಬಂತು. ಇನ್ನು ಇಲ್ಲಿ 5 ಇದೆ ವಾಯ್ನ ಸಹಗುಣಕ, B1 upon B2 ತೊಗೋಬೇಕಲ್ಲ ಈಗ. B1 by B2, B1 by B2 ಅಂದರೆ 5 ಬಾಗಲೇ ಎಷ್ಟು? 10. 5 ಬಾಗಲೇ 10 ಅಂದರೆ ಇದು ಕೂಡ ಎಷ್ಟು ಬಂತು? 1/2 ಬಂತು. ಇನ್ನು ಮೂರನೇ ಬೆಲೆ C1, ಮೂರನೇ ಅನುಪಾತ C1 upon C2. C1 ಬೆಲೆ ಇಲ್ಲಿ -10 ಅದ. ಆಮೇಲೆ C2 ಬೆಲೆ ಎಷ್ಟದ ಅಲ್ಲಿ? 20 ಅದ. 11ಲೇ 10 ಎರಡಲೇ ಇದೆಷ್ಟು ಬಂತು? -1/2 ಬಂತು. ಇಲ್ಲಿ ಗಮನಿಸಬೇಕು, ಇವು ಈ ಮೂರು ಬೆಲೆಗಳನ್ನು ಹೋಲಿಸ್ಕೊಂಡ್ರೆ ಇಲ್ಲಿ ಗಮನಿಸಿದ್ರೆ ನಮ್ಗೆ ಏನು ಕಂಡು ಬರ್ತದೆ? ಇದು 1/2 ಇತ್ತು, ಇದು ಅಂದರೆ A1 by A2 ಇದ್ದದ್ದು B1 by B2 same ಇದೆ. ಇದರಿಂದ ನಮಗೆ ತಿಳಿದು ಬರೋದೇನು? A1 upon A2 ಇದ್ದದ್ದು B1 upon B2 ಅದ. ಆದ್ರೆ ಇದು ಎದಕ್ಕೆ ಸಮ ಇಲ್ಲ? Not equal to C1 by C2. C1 by C2 ಬೆಲೆ -1/2 ಬಂದೈತಿ. C1 upon C2 ಸಾಕು. ಆದ್ದರಿಂದ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಂತ ನಾವು ಹೇಳಲಿಕ್ಕಾಗ್ತದೆ. ಯಾವ್ದು ಹೇಳ್ತೀರಿ ಯಾರೇ? A1 by A2 equal to B1 by B2 not equal to C1 by C2 ಅಂದರೆ ಯಾವ್ದಂತ ಹೇಳ್ತೀರಿ? ಅವು ಛೇದಿಸ್ತಾವೋ, ಐಕ್ಯ ಆಗ್ತಾವೋ, ಸಮಾಂತರ ಅದಾವ? ಲಂಬಂತೂ ಆಗಂಗಿಲ್ಲ, ಸಮಾಂತರ.
ಸಮಾಂತರ ಸಮಾಂತರ.
ಆಪ್ಷನ್ ಡಿ ಸಮಾಂತರ ರೇಖೆಗಳು ಬರಿಬೇಕಿದ್ನ. ಡಿ ಸಮಾಂತರ ರೇಖೆಗಳು ಅಂತ ಬರೀರಿ. ಇನ್ನು ಮುಂದಿನ ಒಂದು ಪ್ರಶ್ನೆ ಏನದಂತ ನೋಡೋಣ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ ಎಲ್ಲರೂ. ಈ ರೀತಿ ಇದೆ ನೋಡ್ರಿ. ಮತ್ತೊಂದು ಅದೇ ರೀತಿ ಇದೆ. ಎ ಮತ್ತು ಬಿ ಬೆಲೆಗಳನ್ನು ಕಂಡುಹಿಡಿಯುತ್ತೆ. ಐಕ್ಯ ಆಗಿದಾವ ಅಂತ ಹೇಳ್ತಾನೆ ನಾವು. ಎರಡು ಸಮೀಕರಣಗಳು ಒಂದಕ್ಕೊಂದು ಐಕ್ಯ ಆಗಿದಾವೆ. ಐಕ್ಯವಾದರೆ ಸಮೀಕರಣದ ಪ್ರತಿನಿಧಿಸ್ತಕ್ಕಂಥ ರೇಖೆಗಳ ಜೋಡಿ ಪರಸ್ಪರ ಐಕ್ಯಗೊಂಡ್ರೆ ನಮಗೆ ಕಂಡೀಷನ್ ಏನು ಅನ್ನೋದನ್ನು ಬರ್ಕೊಂಡ್ಬಿಡೋಣ. ಐಕ್ಯಗೊಂಡಿವೆ ಅಂತ ಮೊದಲು ಇಲ್ಲಿ ಘೋಷಿಸ್ಕೊಂಡ್ಬಿಡೋಣ. ಯಾಕಂದ್ರೆ ಅವ್ರು ಹೇಳಿದಾರ, ಆ ಕಾರಣಕ್ಕೋಸ್ಕರ ಇವ ಐಕ್ಯ ಆಗಿದಾವಲ್ಲ, ಅದಕ್ಕೋಸ್ಕರ ನಾವೇನು ತೀರ್ಮಾನ ತಗೊಳ್ತೀವಿ ಅಂದರೆ A1 by A2 ಇದ್ದದ್ದ B1 by B2 ಆಮೇಲೆ C1 upon C2, ಈ ಮೂರು ಅನುಪಾತಗಳು ಒಂದಕ್ಕೊಂದು ಸಮ ಇರ್ತಾವೆ ಅಂತ ತೀರ್ಮಾನವನ್ನು ತಗೊಳ್ತೀವಿ. ಇದು ನಮಗೆ ಗೊತ್ತಿರತಕ್ಕಂಥ ಮಾಹಿತಿ, ಥಿಯರಾಟಿಕಲ್ ಇನ್ಫಾರ್ಮೇಷನ್ ನಮಗೆ ಗೊತ್ತಿದೆ. ಈಗ A1 upon A2 ಎಕ್ಸನ ಸಹಗುಣಕ, ಅಲ್ಲಿ ಎರಡನೇದ್ರೊಳಗೆ ಎಕ್ಸನ ಸಹಗುಣಕ ನೋಡಬೇಕು. ಇಲ್ಲಿ ಒಂದಿದೆ, ಅಲ್ಲಿ ಎ ಇದೆ ಅಂದರೆ 1 ಅಪಾನ್ ಎ ಬರಿಬೇಕು.
ಎರಡನೇ ನೋಡಿ, ಇನ್ನು b1 by b2 ಏನು ಬರೀಬೇಕು? ವಾಯ್ನ ಸಹಗುಣಕಗಳನ್ನ ಹೋಲಿಸ್ಕೋಬೇಕು. ಇಲ್ಲಿ 2 ಇದೆ, ಅಲ್ಲಿ ಬಿ ಇದೆ, ಅಂದರೆ 2 ಅಪಾನ್ ಬಿ ಬರೀತೀರಿ. ಆಮೇಲೆ ಸ್ಥಿರಾಂಕಗಳ ಅನುಪಾತವನ್ನು ತಗೋಬೇಕು. ಇಲ್ಲಿ -4 ಇದೆ, ಅಲ್ಲಿ -12 ಇದೆ. -4 ಬಾಗ್ಲೆ -12, 4 ಒಂದ್ಲೆ 4 ಮೂರ್ಲೆ ಅಂದರೆ ಎಷ್ಟು ಬಂತು ನೋಡ್ರಿ, 1/3 ಬಂತು. ಹೋಲಿಸ್ಕೊಡ್ರಿ, 1 ಬೈ ಎ ಅನ್ನು 1/3 ಲಾಸ್ಟ್ ಕೊನೆಗೆ ಹೋಲಿಸ್ಕೊರಿ. ಆಮೇಲೆ 2 ಅಪಾನ್ ಬಿ ಐತಲ್ಲ, 2 ಅಪಾನ್ ಬಿ ಇದನ್ನು ಕೂಡ 1/3 ಹೋಲಿಸ್ಲಿಕ್ಕೆ ನಮಗೆ ಬರ್ತದೆ. ಹಾಗಾಗಿ a into 1 equal to 1 into 3, a into 1 equal to ಎಷ್ಟು ಬಂತು? 1 ಇಂಟು 3 ಬಂತು. ಇನ್ನು ಎರಡನೇ ಬೆಲೆ b into 1 equal to 2 into 3 ಬಂತು. B into 1 equal to 2 into 3 ಅಂತಕ್ಕಂಥದ್ದನ್ನು ನೋಡ್ತೀವಿ. ಹಾಗಾಗಿ ಎ ಈಕ್ವಲ್ ಟು 3 ಬರ್ತದೆ, ಬಿ ಈಕ್ವಲ್ ಟು 2 ಮೂರಲೆ ಎಷ್ಟು ಬರ್ತದೆ? 6 ಬರ್ತದೆ. ಭಾಳ ಸುಲಭವಾಗಿರ್ತಕ್ಕಂಥ ಲೆಕ್ಕಾಚಾರ. ಇದೇ ಪ್ರಕಾರದ ಪ್ರಶ್ನೆ ಹಿಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಕೂಡ ಬಂದಿತ್ತು, ಹಿಂದಿನ ಪರೀಕ್ಷೆಯಲ್ಲೂ ಕೂಡ ಬಂದಿತ್ತು. ಸರಿ, ಇನ್ನು ಮುಂದಿನ ಒಂದು ಪ್ರಶ್ನೆ ವರ್ಜಿಸುವ ವಿಧಾನದಿಂದ ಬರೀ ಇಲ್ಲಿ ಏನು ಹೇಳಿದಾರೆ ನೋಡ್ರಿ, ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸ್ರಿ ಅಂತ ಹೇಳಿದಾರೆ. ಇಲ್ಲಿ ವರ್ಜಿಸುವ ವಿಧಾನ ಹೇಳದೇ ಇದ್ರೂ ಕೂಡ ನಾವು ಅದೇ ವಿಧಾನದಿಂದ ಬಿಡಿಸ್ಬೇಕು. 3x plus y equal to 12 ಮೊದಲನೇ ಸಮೀಕರಣ ಬರೀರಿ, ಅದ್ರ ಕೆಳಗೆ ಎರಡನೇ ಸಮೀಕರಣ ಐತಲ್ಲ, x plus y equal to 6 ಬರ್ಕೋರಿ. X plus y equal to 6, ಇದು ಸಮೀಕರಣ 2. ಇವೆರಡನ್ನು ಬರಿಬೇಕು ಒಂದ್ರ ಕೆಳಗೆ ಒಂದ್ಗಡೆ. ಇಲ್ಲಿ ನೋಡ್ರಿ, ಎರಡು ಥರದ್ದು ಚಿಹ್ನೆ ಒಂದದಾವು, ಪ್ಲಸ್ ಅದಾವ ಎರಡು, ನಾವಿಲ್ಲಿ ಕೂಡ್ಸಿದ್ರೆ ಕ್ಯಾನ್ಸಲ್ ಆಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಇವತ್ತನ್ನ ಕಳಿಬೇಕು. ಇವತ್ತನ್ನ ಕಳ್ಯಾಕ ನೀವು ನಿಂತ್ರಿ ಅಂದ್ರೆ ಇದ್ರ ನಡುವೆ ವ್ಯವಕಲನ ಮಾಡಿದ್ರಿ ಅಂದ್ರೆ ಪ್ಲಸ್ ಎಕ್ಸ್ ಇದ್ದು ಮೈನಸ್ ಎಕ್ಸ್ ಆಕೈತೆ, ಪ್ಲಸ್ ವೈ ಇದ್ದು ಮೈನಸ್ ವೈ ಆಕೈತೆ, ಪ್ಲಸ್ ಆರ್ ಇದ್ದು ಮೈನಸ್ ಆರ್ ಆಕೈತೆ. ಚಿಹ್ನೆಗಳು ಚೇಂಜ್ ಆಕ್ಕಾವು, ಚಿಹ್ನೆಗಳು ಚೇಂಜ್ ಆಕ್ಕಾವು, ಅದನ್ನು ಗಮನಿಸಬೇಕು, ಬದಲಾಯಿಸ್ಕೋಬೇಕು. ಪ್ಲಸ್ ವೈ ಮೈನಸ್ ವೈ ಹೊಡೆದು ಹಾಕ್ರಿ, 3x minus X ಅಂದ್ರೆ ಎಷ್ಟು ಬಂತು? ಇಲ್ಲಿ 2x ಬಂತು. ಬಲಭಾಗದಲ್ಲಿ ಏನು ಉಳಿತು ಅಂತ ನೋಡೋದಾದ್ರೆ 12ರಾಗ 6 ಕಳೆದು, ಇದು ಮೈನಸ್ 6 ಕೆಳಗಿನ ಚಿಹ್ನೆ ಹಿಡ್ಕೋಬೇಕು. 12ರಾಗ 6 ಹೋದ್ರೆ 6 ಬರ್ತದೆ. ಅಂದರೆ ಎಕ್ಸ್ ಈಕ್ವಲ್ ಟು 6 ಬಾಗ್ಲೆ 2, ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬರ್ತದೆ? 2 ಒಂದ್ಲೆ 2 ಮೂರ್ಲೆ, ಅಂದರೆ ಎಕ್ಸನ ಬೆಲೆ ಎಷ್ಟು ಬಂತು? 3 ಬಂತು. ಇದನ್ನು ಎರಡನೇ ಸಮೀಕರಣದ ಹಾಕ್ರಿ. ಎರಡನೇ ಸಮೀಕರಣ ಏನು ಹೇಳ್ತದ? X plus y is equal to 6 ಅಂತ ಹೇಳ್ತದೆ. ಇಲ್ಲಿ ಎಕ್ಸ್ ಈಕ್ವಲ್ ಟು 3 ಹಾಕೋಣ. 3 ಹಾಕಿದ್ರೆ 3 plus y is equal to ಎಷ್ಟಾಯ್ತು? 6 ಆಯಿತು. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? 6 ಮೈನಸ್ 3, ಅಂದ್ರೆ ವಾಯ್ ಈಕ್ವಲ್ ಟು 6ರಾಗ 3 ಹೋದ್ರೆ 3 ಬಂತು. ಅಂದರೆ ಎಕ್ಸ್ದ ಬೆಲೆನೂ 3 ಮತ್ತು ವಾಯ್ದ ಬೆಲೆನೂ ಕೂಡ 3 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ನಕ್ಷಾ ವಿಧಾನನ ಇದೆ. ಮೊದಲನೇ ಸಮೀಕರಣ 2x plus y equal to 8 ಇದೆ. 2x plus y equal to 8 ಅಂತ ಎಲ್ಲರೂ ಬರ್ಕೊಡ್ರಿ. ಅಂದರೆ ವಾಯಿಗೆ ಬಿಡಿಸ್ಕೋರಿ ಇದು ಮೊದಲು. 2x plus y equal to 8 ಬರ್ಕೊಂಡ್ರಿ. ಈಗ ವಾಯಿಗೆ ಬಿಡಿಸ್ಕೋರಿ. Y equal to 8 minus 2x ಆಗ್ತದೆ. 8 ಮೈನಸ್ 2x ಆಗ್ತದೆ. ಇದಕ್ಕೆ ಎಕ್ಸ ವಾಯ ಎಕ್ಸ್ ಕೊಮ ವಾಯ್ ಅಂತ ಹಿಂಗೆ ಬರ್ಕೊಂಡು ಇಲ್ಲಿ ಬೆಲೆಗಳನ್ನು ಹಾಕ್ಕೊಂತ ಹೋಗ್ಬೇಕು. ನಾನು 1 ಹಾಕ್ತೀನಿ, 1 ಹಾಕ್ತೀನಿ, ಅದು ಅನುಕೂಲ ಅನ್ನಿಸ್ತದೆ ನಂಗೆ. 4 ಹಾಕ್ಬೋದು, ಅದು ಸರಳ ಆಗ್ತದೆ. ಅದನ್ನು ಬಿಟ್ಟರೆ 5ನೂ ಹಾಕ್ಬೋದು, 5ನೂ ಹಾಕ್ಬೋದು. ಈ ಮೂರು ಬೆಲೆಗಳಿಗೆ ವಾಯನ ಬೆಲೆ ಏನಾಗ್ತದೆ ಅಂತ ಲೆಕ್ಕಾಚಾರ ಮಾಡ್ಕೊಳ್ಳೋಣ. ನೀವು ನನ್ನ ಜೊತೆ ಜೊತೆನೇ ಮಾಡ್ತಾ ಹೋಗ್ರಿ, ಮಾಡ್ತಾ ಸಾಗ್ರಿ. ಸರಿ, ಎಕ್ಸ್ is equal to ಮೊದಲನೇ ಬೆಲೆ ಎಷ್ಟು ತೊಗೊಂಡಿದ್ರಿ? 1 ತೊಗೊಂಡಿದ್ರಿ. 1 ಆದಾಗ ವಾಯ್ನ ಬೆಲೆ ಎಷ್ಟಾಗ್ತದ? 8 ಮೈನಸ್ 2 ಗುಂಡ್ಲೆ 1. ಎಕ್ಸನ ಬೆಲೆ 1 ತೊಗೊಂಡಿದ್ದೀನಿ, ಎಕ್ಸನ ಬೆಲೆ 1 ತೊಗೊಂಡಿದ್ದೀನಿ, ಅದನ್ನು ಇಲ್ಲಿ ಆದೇಶಿಸಿದೆ ನೋಡ್ರಿ. Y equal to 8 minus 2, 8ರಾಗ 2 ಹೋದ್ರೆ, 8ರಾಗ 2 ಹೋದ್ರೆ ಬರ್ತದ ಎಷ್ಟಪ್ಪ ಅಂತಂದ್ರೆ 6 ಬರ್ತದೆ, ಹೌದಾ? 6. ಇನ್ನು ಎಕ್ಸ್ is equal to ಎಷ್ಟು? 4. ನಾವು ಪರಿಗಣಿಸಿರ್ತಕ್ಕಂಥ ಬೆಲೆ 4 ಇದೆ. ಹಾಗಾದರೆ y equal to ಎಷ್ಟಾಗ್ತದೆ? 8 ಮೈನಸ್ 2x ಇದೆ, ಎಕ್ಸನ ಬೆಲೆ 4, 4 2 8, 8ರಿಂದ 8 ಕಳೆದ್ರೆ 0 ಬರ್ತದೆ. 8 ಈಗಾಗಲೇ ಇದ್ದಿದ್ದಿತ್ತು, 2 4 8 ಗುಣಿಸ್ಕೊಂಡಿದ್ದೀನಿ, 8 ಬರೆದಿದ್ದೀನಿ. 8 ಮೈನಸ್ 8 ಅಂದರೆ 0 ಬರ್ತದೆ. ಇನ್ನು ಮೂರನೇ ಬೆಲೆ ಎಕ್ಸ್ ಈಕ್ವಲ್ ಟು 5 ತೊಗೊಂಡಿದ್ರಿ. ಎಕ್ಸ್ ಈಕ್ವಲ್ ಟು 5 ಆದರೆ y equal to ನೋಡ್ರಿ 8 ನಿಮ್ಮ ಸಮೀಕರಣದಾಗ ಐತಿ, ಮೈನಸ್ 2x ಐತಿ, 2 ಗುಂಡ್ಲೆ ಎಕ್ಸ್ನ ಬೆಲೆ ಎಲ್ಲೈತಲ್ಲ ಅಲ್ಲಿ 5 ಹಾಕ್ರಿ, 5 ಹಾಕೋಣ. ಈಗ ನೋಡ್ರಿ 8 ಮೈನಸ್ 2 5 10, 8ರಾಗ 10 ಹೋದ್ರೆ ಡಿಫ್ರೆನ್ಸ್ ಎಷ್ಟಪ್ಪ ಅಂದ್ರೆ ನಮಗೆ 2 ದೊಡ್ಡ ಅಂಕೆ ಚಿಹ್ನೆ ಬರಿಬೇಕು, ಮೈನಸ್ 2 ಆಗ್ತದ. ಈಗ ಒಂದಿದ್ದಾಗ 6 ಬಂತು, 4 ಇದ್ದಾಗ 0 ಬಂತು, 5 ಇದ್ದಾಗ ಎಷ್ಟು ಬಂದಿದೆ? ಮೈನಸ್ 2 ಬಂದಿದೆ. ಇವುಗಳನ್ನು ಇಲ್ಲಿ ಫಿಲಪ್ ಮಾಡ್ಕೊಂಬಿಡ್ರಿ, ನಿರ್ದೇಶಾಂಕಗಳನ್ನ ಬರ್ಕೊಂಬಿಡ್ರಿ. 1 6 4 0 5, -2. ಇವೇನು ಮೊದಲನೇ ಸಮೀಕರಣ ಐತಲ್ಲ 2x plus y equal to 8, ಅದಕ್ಕೆ ನಿರ್ದೇಶಾಂಕ ಬಿಂದುಗಳು ಸಿಕ್ಕುವು. ಇನ್ನು ಎರಡನೇ ಸಮೀಕರಣ ಬಹಳ ಸರಳ ಐತದು, x minus y equal to 1. ಆದರೂ ಕೂಡ ಅದಕ್ಕೆ ನಿರ್ದಿಷ್ಟ ಲೆಕ್ಕಾಚಾರ ನಾವು ಮಾಡಲೇಬೇಕು. X minus y equal to 1 ಬರ್ಕೋರಿ, ಮೈನಸ್ y ಬಲಕ್ಕೆ ತಗೋರಿ, ಪ್ಲಸ್ y ಆಗ್ತದ. ಎಕ್ಸ್ ಈಗಾಗಲೇ ಇಲ್ಲಿದ, ಒಂದು ಬಲಗಡೆ ಐತಲ್ಲ ಅದನ್ನ ಎಡಕ್ಕೆ ತಗೊಳ್ರಿ, ಮೈನಸ್ 1 ಆಗ್ತದ. ಅಂದ್ರೆ y equal to ಎಷ್ಟು ಆದ ಸಮೀಕರಣ? ಎಕ್ಸ್ ಮೈನಸ್ 1 ಆಗ್ತದೆ. ಈಗ ಇಲ್ಲಿ ಅಂದರೆ ಈ ನಿರ್ದೇಶಾಂಕ ಪಟ್ಟಿ ಏನು ರೆಡಿ ಮಾಡ್ಕೊಂಡಿದ್ದೀರಲ್ಲ, ಇಲ್ಲಿ ಬೆಲೆಗಳನ್ನು ಆಯ್ಕೆ ಮಾಡ್ಕೊಳ್ಳೋಣ. 0 ತಗೊಳ್ಳೋಣ, ಮೈನಸ್ 1 ಬರ್ತದ. 6 ತಗೊಳ್ಳೋಣ, 5 ಬರ್ತದ. ಇನ್ ಬಿಟ್ವೀನ್ ಇನ್ನೊಂದು ಬೆಲೆ ತಗೋರಿ, 3 ತಗೋರಿ, 3 ತಗೊಂಡ್ರೆ 2 ಬರ್ತದೆ. ಸರಿ, ಅದನ್ನು ಬಿಡಿಸ್ಕೋಬೇಕಷ್ಟೇ.
ಎಕ್ಸ್ ಈಕ್ವಲ್ ಟು 0 ಆದರೆ, ಎಕ್ಸ್ ಈಕ್ವಲ್ ಟು 0 ಆದರೆ y equal to 0 minus 1, 0 minus 1 ಅಂದರೆ ಎಷ್ಟು ಬಂತು? -1 ಬಂತು. 0 ಆದಾಗ ವಾಯ್ನ ಬೆಲೆ -1, 0 -1. ಇನ್ಮೇಲೆ x equal to 6 ಆದರೆ ನೋಡ್ರಿ, y equal to 6 minus 1. ಯಾಕೆ ಎಕ್ಸ್ ಮೈನಸ್ 1 ಇದೆ ಸಮೀಕರಣ ಅಂದ್ರೆ 5 ಆಯಿತು. ಎಕ್ಸ್ is equal to ಮೂರನೇ ಬೆಲೆ ಎಷ್ಟದು? 3 ಇದೆ. 3 ಆದರೆ ಎಷ್ಟಾಗ್ತದೆ ನೋಡ್ರಿ, y equal to 3 minus 1, ಮೂರಾಗ 1 ಕಳಿತೀರಿ 2 ಬರ್ತದೆ. ಇನ್ಮೇಲೆ 0 ಇದ್ದಾಗ ಎಷ್ಟು ಬಂತು? -1 ಬಂತು. 6 ಇದ್ದಾಗ ಎಷ್ಟು ಬಂತು? 5 ಬಂತು. 3 ಇದ್ದಾಗ ಎಷ್ಟು ಬಂದಿದೆ? 2 ಬಂದಿದೆ. ಅಂದರೆ ನಮಗೀಗ ಎರಡನೇ ಒಂದು ಸಮೀಕರಣಕ್ಕೆ ನಿರ್ದೇಶಾಂಕಗಳನ್ನು ಗುರುತಿಸ್ತಕ್ಕಂಥ ಕೆಲಸ ಪೂರ್ಣ ಆಯಿತು. ಇಷ್ಟೆಲ್ಲರೂ ಪೂರ್ಣ ಮಾಡಿದ್ರಲ್ಲ? ಮಾತಾಡ್ರಿ ಯಾರ್ರೆ? ಪೂರ್ಣ ಮಾಡಿದ್ರೋ ಇಲ್ಲ ನನ್ನ ಜೊತೆ ಜೊತೆನ?
ಮಾಡಿದೇವ್ರಿ.
ಎಸ್, ಕಂಪ್ಲೀಟ್ ಆಗಿದ್ರೆ ನಕ್ಷೆಗೆ ಸಾಗ್ರಿ. ಪ್ರಮಾಣ ಬರ್ರಿ ಎಲ್ಲರೂ, ಎಕ್ಸ್ ಅಕ್ಷ ವೈ ಅಕ್ಷ ಹಾಕ್ರಿ. ಪ್ರಮಾಣ ಏನಪ್ಪಾ ಅಂದ್ರೆ ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ is equal to 1 ಮಾನ. ಆಮೇಲೆ ವಾಯ್ ಅಕ್ಷದ ಮೇಲೂ ಕೂಡ 1 ಸೆಂಟಿಮೀಟರ್ is equal to 1 ಮಾನ. ಇಷ್ಟು ಎಕ್ಸ್ ಅಕ್ಷ ವಾಯ್ ಅಕ್ಷ ಬರ್ಕೊಂಡೆ. ಇನ್ಮೇಲೆ ಸಾರಿ ಪ್ರಮಾಣ ಬರದೆ ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕೊಂಡ್ರಿ. ಇನ್ಮೇಲೆ ಏನು ಮಾಡ್ಬೇಕಂದ್ರೆ ಈ ಬಿಂದುಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು. X Y X Y X Y X Y X comma Y X Y ಆಮೇಲೆ ಎಕ್ಸ್ ಕಾಮ ವೈ. ಸರಿ, 0 0 minus 1 6 5 3 2, 0 minus 1 6 5 3 2. ಮೊದಲನೇದ್ದು 1 6 4 0 5 minus 2, 1 6 4 0 5 minus 2, 1 6 4 0 5 minus 2. S, ಈಗ ನಿರ್ದೇಶಾಂಕ ಬಿಂದುಗಳನ್ನು ನಾನು ನಮೂದಿಸಿಕೊಂಡೆ. ಇವುಗಳನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ನಕ್ಷೆಗೆ ಸಾಗ್ರಿ ಎಲ್ಲರೂ, ಪೆನ್ಸಿಲ್ ತಗೊಳ್ರಿ. ಮೊದಲನೇ ಸಮೀಕರಣ ಐತಲ್ಲ 2x plus y equal to 8, ಅದರದ ಬಿಂದುಗಳನ್ನು ಗುರುತಿಸೋಣ. ಎಕ್ಸ್ ಅಕ್ಷದ ಮೇಲೆ 1 ಇದ್ದಾಗ ವಾಯ್ದ ಮೇಲೆ 6, 1 6 ಅಂದರೆ ಎಲ್ಲಿ ಬರ್ತದೆ ನೋಡಿ, 1 6 ಇಲ್ಲಿ ಬರ್ತದೆ, 1, 6 ಗುರುತಿಸಿದೆ. 4 0 ಎಕ್ಸ್ ಅಕ್ಷದ ಮೇಲೆ 4 y 0 4 0 ಇಲ್ಲಿ ಬಂತು. 5 ಮೈನಸ್ 2 5 ಇದ್ದಾಗ -2 ಇಲ್ಲಿ ಬರ್ತದೆ, ಇದು 5, -2, ಇದು ಮೂರನೇ ಬೆಲೆ. ಈ ಮೂರನ್ನು ಏನು ಮಾಡ್ರಿ, ಸ್ಕೇಲ್ ತೊಗೊಂಡು ಸೇರಿಸ್ರಿ. ಇಲ್ಲಿ ನಿಮ್ಗೆ 2x plus y equal to 8 ಸಮೀಕರಣಕ್ಕೆ ನಕ್ಷೆಯನ್ನು ಹಾಕೊಂಡಿವಿ ನಾವು.
ಎಲ್ಲರೂ ಮುಗಿಸ್ರಿ. ಇನ್ನು ನೋಡ್ರಿ, 0 -1 6 5 3 2. 0 -1 ಎಲ್ಲಿ ಬರ್ತದೆ? ಎಕ್ಸ್ ಅಕ್ಷದ ಮೇಲೆ 0, ವೈದ ಮೇಲೆ -1 ಕೆಳಗಡೆ ಬರ್ತದೆ. 0 -1. 6 ಇದ್ದಾಗ 5, ಎಕ್ಸ್ ಅಕ್ಷದ ಮೇಲೆ 6, ವಾಯ್ದ ಮೇಲೆ 5, 6 5, 6 5 ಇಲ್ಲಿ ಬರ್ತದೆ, ದೂರ ಹೋಗ್ತದೆ ಈ ಕಡೆ. 6 5 ಹೋಗಲಿ, ಗುರುತಿಸ್ರಿ ಅದನ್ನ. 3 ಇದ್ದಾಗ ಎಷ್ಟಿದೆ? 2 ಇದೆ. ಎಕ್ಸ್ ಅಕ್ಷದ ಮೇಲೆ 3, ವಾಯ್ದ ಮೇಲೆ 2, ಅಂದರೆ ಇಲ್ಲಿ ಬರ್ತದೆ 3, 2. ಸರಿ, ಈಗ ಈ ಮೂರು ಬಿಂದುಗಳನ್ನು ಸೇರಿಸ್ರಿ. ಸ್ಕೇಲ್ ತಗೋರಿ, ನೀಟಾಗಿ ಸೇರಿಸ್ರಿ. ಎರಡನೇ ಸಮೀಕರಣ ಏನಪ್ಪ ಅಂದರೆ ಇದು x minus y equal to 1 ಸಮೀಕರಣ. ಇವೆರಡು ಎಲ್ಲಿ ಸಂಧಿಸಿದವಲ್ಲ ಅದನ್ನ ನೋಡ್ರಿ. ಎಕ್ಸ್ ಅಕ್ಷದ ಮೇಲೆ ಬರ್ರಿ, 3ಕ್ಕೆ ಬರ್ತದ. ಈ ಕಡೆ ವಾಯ್ ಅಕ್ಷದ ಮೇಲೆ ಎಲ್ಲಿ ಬರ್ತದ? 2ಕ್ಕೆ ಬರ್ತದ. ಹೀಗಾಗಿ ನಮಗೆ ಪರಿಹಾರ ಏನಂದ್ರೆ ನಕ್ಷಾ ವಿಧಾನದಿಂದ 3 2 ಪರಿಹಾರ. ಇಲ್ಲಿ ಪರಿಹಾರ x is equal to 3, y equal to 2. ಇಷ್ಟು ಪರಿಹಾರವನ್ನು ನೀವು ನಕ್ಷೆಯನ್ನು ಗಮನಿಸಿ ಬರೆದು ಬಿಟ್ಟರೆ ಸಾಕು. ಇದು ಕೆಲವು ಸತಿ 4 ಮಾರ್ಕ್ಸಿಗೆ ಕೇಳ್ತಾರೆ, ಕೆಲವು ಸತಿ 5 ಅಂಕಗಳಿಗೆ ಕೇಳ್ತಾರೆ. ಅದಕ್ಕೋಸ್ಕರ ಈ ಪ್ರಕಾರವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಯಾವುದೇ ಸಮೀಕರಣ ಕೊಟ್ಟರು, ಯಾವುದೇ ರೀತಿ ಕೊಟ್ಟರು ಕೂಡ ಅದಕ್ಕೆ ನಿರ್ದೇಶಾಂಕ ಬಿಂದುಗಳನ್ನು ಗೊತ್ತು ಮಾಡ್ಕೊಳ್ಳಿಕ್ಕೆ ನಿಮಗೆ ಬರಬೇಕು. ಆ ಒಂದು ಚಾಕಚಕ್ಯತೆಯನ್ನು ಎಲ್ಲರೂ ರೂಢಿಸಿಕೊಡ್ರಿ. ಮುಂದಿನ ಪ್ರಶ್ನೆ, ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದು ವರ್ಜಿಸುವ ವಿಧಾನದಿಂದ ಬಿಡಿಸೋಣ. ಮೊದಲನೇ ಸಮೀಕರಣ x plus y equal to 10 ಇದೆ, ಅದನ್ನು ಬರೀರಿ. ಆಮೇಲೆ ಅದಕ್ಕೆ ಸಮೀಕರಣ 1 ಅನ್ರಿ. ಎರಡನೇ ಸಮೀಕರಣ 2x minus y equal to 8 ಇದೆ, 8 ಇದನ್ನು ಬರೀರಿ, 2 ಅಂತ ಕರೀರಿ. ಈಗ ಎರಡನ್ನು ಕೂಡಿಸ್ಕೊಂಬಿಡ್ರಿ. ಹಾಂ ಹೇಳ್ರಿ,
ಒಂದ್ ಕ್ವಶನ್ ಹೋಗೇತ್ರಿ.
ಯಾವ್ದು ಉಳಿತು?
30.
ಅದು ನೋಡ್ತೀನಿ ತಡಿಯಮ್ಮ, ಬುಕ್ ತಂದಿದ್ದೀನಣ್ಣ. ಏನೈತೆ ಅದು ಕ್ವಶನ್ನ? ಇರ್ಲಿ, ಆಮೇಲೆ ನೋಡೋಣ, ಅದನ್ನ ಕಾಪಿ ಮಾಡೋದು ಉಳಿದಿರಬೇಕು. ಸೊ ಆಮೇಲೆ ಇರೋಣ. ಈಗ ನಡುಬರ್ಕ್ ಸೇರಿಸೋದು ಟೈಮ್ ಹೋಗ್ತದ, ಬೇಡ, ಇದನ್ನು ಕಂಟಿನ್ಯೂ ಮಾಡೋದು. ಈಗ ಬಿಡಿಸಾತೇನೆ, ಇದನ್ನಾರೇ ಕಂಟಿನ್ಯೂ ಮಾಡ್ಕೊಳ್ಳಿ ಇಷ್ಟ. ಇದು 29ನೇ, ಇದು 29, 30ನೇ ಕ್ವಶನ್ ಮಿಸ್ ಆಗೈತೆ ಅವಾಗ. ಎಸ್, ಈಗ ಇದನ್ನು ಕಂಪ್ಲೀಟ್ ಮಾಡೋಣ ತಗೋ, ಅದನ್ನ ಬಿಡಿಸೋದಾದ್ರೆ ಬಿಡಿಸೋಣ, ಏನಾಯ್ತು ನೋಡ್ತೀನಿ. ಸರ್, ಈಗ ಪ್ಲಸ್ ವಾಯ ಮೈನಸ್ ವಾಯ್ ಹೊಡೆದು ಹಾಕ್ರಿ. 2xಕ್ಕೆ x ಕೂಡಿಸಿದ್ರೆ ಎಷ್ಟಾಯಿತು? 3x ಆಯಿತು. 10ಕ್ಕೆ 8 ಕೂಡಿಸಿದ್ರೆ ಎಷ್ಟಾಯಿತು? 18. ಅಂದರೆ x equal to 18 ಬಾಗಲೇ 3, 3 ಒಂದಲೇ 3 ಆರ್ಲೆ, 3 ಒಂದಲೇ 3 ಆರ್ಲೆ, ಎಕ್ಸ್ದ ಬೆಲೆ 6 ಬಂತು. ಇದನ್ನು ಒಂದನೇ ಸಮೀಕರಣ ಹಾಕ್ರಿ. ಇಲ್ಲಿ ನೋಡಿ, ಸಗುಣಗಳು ಕಮ್ಮಿ ಅದ ಒಂದನೇ ಸಮೀಕರಣಕ್ಕೆ, ಅದಕ್ಕೆ ಅದನ್ನು ತಗೊಳ್ಳೋದು ಅನುಕೂಲ. ಒಂದನೇ ಸಮೀಕರಣ ಏನು ಹೇಳ್ತದೆ ನಮಗೆ? X plus y equal to 10 ಅದ. ಇಲ್ಲೇ ಎಕ್ಸ್ನ ಬೆಲೆ ಎಷ್ಟಿದೆ? 6 ಇದೆ. ಇದನ್ನು ಆದೇಶಿಸ್ರಿ. 6 ಪ್ಲಸ್ y equal to ಎಷ್ಟು? 10. ಅಂದರೆ y equal to 10 minus 6. 10ರಾಗ 6 ಹೋದ್ರೆ ಬಂತು ಎಷ್ಟಪ್ಪ ಅಂದ್ರೆ 4 ಬಂತು. ಅಂದ್ರೆ ಪರಿಹಾರ x is equal to 6, ಆಮೇಲೆ y equal to ಎಷ್ಟು ಅಂದರೆ 4 ಅಂತಕ್ಕಂಥದ್ದನ್ನು ನೋಡ್ತೀವಿ.
ನೋಡಿ, ಇಲ್ಲಿ ಪ್ರಶ್ನೆ ಏನಿದೆ ಅಂತಂದರೆ x plus 2y minus 4 equal to 0 ಮತ್ತು 3x plus 2y minus 5 equal to 0. ಈ ರೇಖಾತ್ಮಕ ಸಮೀಕರಣಗಳು ಎಷ್ಟು ಪರಿಹಾರ ಹೊಂದಿವೆ? ನಾವು ಇಷ್ಟೇ ಮಾಡಬೇಕಲ್ಲ, ಇಲ್ಲಿ ಸಹಗುಣಕಗಳ ಅನುಪಾತವನ್ನು ನೋಡ್ಬೇಕು. ಮೊದಲಿಗೆ ಏನು ಮಾಡೋಣ, a1 by a2 ನೋಡೋಣ. A1 upon a2 ಎಷ್ಟು ಬರ್ತದೆ ನೋಡಿ. ಇಲ್ಲಿ ಎಕ್ಸನ ಸಹಗುಣಕ ಮೊದಲನೇ ಸಮೀಕರಣದಾಗ ಒಂದು ಐತಿ, ಆಮೇಲೆ ಎರಡನೇದ್ರಾಗ ಮೂರು ಐತಿ, 1/3 ಆಯಿತು. b1 upon b2 ಎಷ್ಟು ಬರ್ತೈತಿ ಲೆಕ್ಕ ಹಾಕೋರಿ. b1 upon b2 ಇಲ್ಲಿ ಎರಡು ಐತಿ, ಅಲ್ಲಿ ಎಷ್ಟದ? ಎರಡು ಅದ. ವಾಯ್ನ ಸಹಗುಣಕ ಇಲ್ಲಿ ಎರಡು ಅದ, ಅಲ್ಲಿ ಎರಡು ಅದ. 2 ಅಪಾನ್ 2 ಅಂದರೆ ಎಷ್ಟು ಬಂತು? 1 ಬಂತು. ಇಲ್ಲೇ ಗೊತ್ತಾಯ್ತು ನಮಗೆ, ಮುಂದೇನಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ. C1 by C2 ತೆಗೆದು a1 by a2 not equal to b1 by b2. a1 by a2 not equal to b1 by b2 ಬಂದರೆ ಪರಿಹಾರಗಳ ಸಂಖ್ಯೆ ಎಷ್ಟು? ಮಾತಾಡ್ರಿ ಯಾರ್ರಿ, ಎಷ್ಟಂತ ಹೇಳ್ತೀರಿ? ಆದ್ದರಿಂದ ಪರಿಹಾರಗಳ ಸಂಖ್ಯೆ ಎಷ್ಟು?
ಅನನ್ಯ ಪರಿಹಾರ.
ಅನನ್ಯ ಪರಿಹಾರ ಸಂಖ್ಯೆ 1 ಅಂತ ಹೇಳ್ಬೋದು, ಅಥವಾ ಅನನ್ಯ ಪರಿಹಾರ ಹೊಂದಿವೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ನಾವೀಗ ಮುಂದಿನ ಒಂದು ಪ್ರಶ್ನೆಗೆ ಸಾಗ್ತಾ ಇದ್ದೀವಿ. ಅದು ನಕ್ಷಾ ವಿಧಾನದಿಂದ ಬಿಡಿಸೋದಿದೆ. ಏನದು ನಕ್ಷಾ ವಿಧಾನದಿಂದ ಬಿಡಿಸೋದು ನೋಡ್ರಿ. ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿ ಗೆ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಬಿಡಿಸ್ರಿ ಅಂತ ಹೇಳಿದಾರೆ. ಮೊದಲನೇ ಸಮೀಕರಣ ಅದೇ ಪ್ರಶ್ನೆ ಮತ್ತೆ ರಿಪಿಟೇಷನ್ ಇದೆ. X plus y is equal to 5 ಇದೆ ಅಂದರೆ y equal to ಎಷ್ಟು ಆಗ್ತದೆ? 5 ಮೈನಸ್ ಎಕ್ಸ್ ಆಗ್ತದೆ. ಆಮೇಲೆ ಇದು x y x comma y ಬರ್ಕೊಡ್ರಿ. 0 ತೊಗೊಂಡಾಗ 5ರಾಗ 0 ತೆಗಿತೀರಿ, 5 ಬರ್ತದೆ. 0, 5 ಮೊದಲನೇ ನಿರ್ದೇಶಾಂಕ ಆಗಿರಲಿ. ಇನ್ನು 5 ತೊಗೊಂಡ್ರೆ 5ರಾಗ 5 ಹೋದ್ರೆ 0 ಬರ್ತದೆ, 5, 0 ಆಯಿತು. 2 ತೊಗೊಂಡ್ರೆ 3 ಬರ್ತದೆ, 2, 3 ಆಯಿತು. 5ರಾಗ 2 ಕಳೆದ್ರೆ 3 ಬಂತು, 2 3 ಆಯಿತು. ಸರಳ ಆಯಿತು, ಒಂದೇ ಸಮೀಕರಣ ರಿಪಿಟೇಷನ್ ಆಯಿತು. ಮುಂದಿನ ನೋಡ್ರಿ, 2x plus y equal to 6 ಅದ. 2x plus y equal to 6 ಬರ್ಕೋರಿ. 2x plus y equal to 6 ಅಂದರೆ y equal to ಎಷ್ಟಾಯ್ತು? 6 ಮೈನಸ್ 2x, 6 minus 2x ಆಯಿತು. ಇಲ್ಲಿ ಎಕ್ಸ್ ಇರಲಿ, ಇಲ್ಲಿ y ಇರಲಿ, ಆಮೇಲೆ ಎಕ್ಸ್ ಕಾಮ y ಇರಲಿ. ಎಕ್ಸನ ಬೆಲೆ ಆದೇಶಿಸ್ಕೋಬೇಕು. 0 ತಗೊಳ್ಳೋಣ, 3 ತಗೊಳ್ಳೋಣ, ಆಮೇಲೆ 1 ತಗೊಳ್ಳೋಣ, ಸಾಕಿಷ್ಟು ಮೂರು ಬೆಲೆ. ಈಗ ವಾಯ್ನ ಬೆಲೆ ಏನು ಅಂತ ಲೆಕ್ಕಾಚಾರ ಮಾಡಬೇಕಲ್ಲ. ಎಕ್ಸ್ ಈಕ್ವಲ್ ಟು 0 ಆದರೆ y equal to 6 minus 2x ಇದೆ, ಎಕ್ಸ್ ಇದೆ, 2x ಇದೆ, ಎಕ್ಸಿನ ಬೆಲೆ 0 ತೊಗೊಂಡಿದ್ದೀರ. 2 ಇಂಟು 0 ಅಂದರೆ 6 ಮೈನಸ್ 0 ಅಂದರೆ ಎಷ್ಟು ಬಂತು? 6 ಬಂತು, 6 ಬಂತು. ಇನ್ನು ಎಕ್ಸ್ is equal to 3 ಆದರೆ ಎಕ್ಸ್ ಈಕ್ವಲ್ ಟು 3 ಆದರೆ ವೈ is equal to 6 minus 2x ಇದೆ. ಎಕ್ಸ್ನ ಬೆಲೆ 3 ತಗೊಳ್ತಾ ಇದ್ದೀರಿ, 2 ಗುಂಡ್ಲೆ 3 ಅಂದರೆ 6 ಮೈನಸ್ 6 ಎಷ್ಟು ಬಂತು? 0 ಬಂತು. ಇನ್ನು ಎಕ್ಸ್ is equal to 1 ಆದರೆ y is equal to 6 minus 2x ಇದೆ, 2 ಇಂಟು 1, 6ರಾಗ 2 ಹೋದ್ರೆ 6ರಾಗ 2 ಹೋದ್ರೆ 4 ಬರ್ತದ. ಅಂದರೆ 0 ಇದ್ದಾಗ ಎಷ್ಟು ಬಂತು? 6 ಬಂತು, 0, 6. ನೆಕ್ಸ್ಟ್ 3 ಇದ್ದಾಗ ಎಷ್ಟು ಬಂತು? 0 ಬಂತು, 3, 0. ಆಮೇಲೆ 1 ಇದ್ದಾಗ ಎಷ್ಟು ಬಂತು ನೋಡ್ರಿ? 4 ಬಂತು, 1, 4. ಮುಗೀತು. ನಿರ್ದೇಶಾಂಕ ವ್ಯವಸ್ಥೆಗೆ ಸಾಗಬೇಕು ನೀವು. ಇಲ್ಲಿ ಮೊದಲಿಗೆ ಪ್ರಮಾಣವನ್ನು ಬರಿತೀನಿ. ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವಾಯ್ ಅಕ್ಷ 1 ಸೆಂಟಿಮೀಟರ್ is equal to 1 ಮಾನ. ಅಷ್ಟೇ ಅಲ್ಲದೆ ಈ ಬಿಂದುಗಳನ್ನು ಬರ್ಕೊಳ್ಳೋಣ, X Y X Y. Okay, 0 5 5 0 2 3 ಅಲ್ಲ. ನೆಕ್ಸ್ಟ್ ಇದೇನದ? 0 6 3 0 1 4, 0 6 3 0 1 4 1 4, ಸಾರಿ 0 6 3 0 1 4. ಇದು 0 5 5 0 2 3 ಇದೆ. ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ನಕ್ಷೆ ಎಲ್ಲರೂ ಸಿದ್ಧಪಡಿಸಿಕೊಂಡಿದ್ದೀರಿ ಅಂತ ಅಂದ್ಕೋತೀನಿ. 0 5, x equal to 0, y equal to 5, 0 5 ಇಲ್ಲಿ ಬರ್ತದೆ, 5 0 ಇಲ್ಲಿ ಬರ್ತದೆ ಅಂತ ನಿಮ್ಗೆ ಗೊತ್ತು. ಆಮೇಲೆ 2 3, ಎಕ್ಸ್ದ ಮೇಲೆ 2, ವಾಯ್ದ ಮೇಲೆ 3, 2, 3. ಮೂರು ಬಿಂದುಗಳನ್ನು ಗುರುತಿಸ್ಕೋರಿ ಹಂಗೆ. ಈ ಮೂರು ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸ್ರಿ. ಮೂರು ಬಿಂದುಗಳನ್ನು ಸ್ಕೇಲ್ ತಗೋರಿ, ಪೆನ್ಸಿಲ್ ತಗೋರಿ, ಸೇರಿಸ್ರಿ ಮೂರು. ನಿಮಗೆ ಸಮೀಕರಣ ಸಿಗ್ತದ. ಏನಪ್ಪ ಇದು? X plus y equal to 5. ಮೊದಲನೇ ಸಮೀಕರಣಕ್ಕೆ ನಕ್ಷೆ ಮುಗೀತು. ಎರಡನೇದು 0 6 ಇಲ್ಲಿ ಬರ್ತದೆ ನೋಡಿ, x equal to 0, y equal to 6. Next 3 0, x ಅಕ್ಷದ ಮೇಲೆ 3, y 0, ಇದು 3, 0 ಬಂತು. ಇನ್ನು 1 4, ಎಕ್ಸ್ ಅಕ್ಷದ ಮೇಲೆ 1, ವಾಯ್ದ ಮೇಲೆ ಎಷ್ಟು? 4, 1, 4.
1 2 3, ಮೂರು ಬಿಂದುಗಳನ್ನ ಸ್ಕೇಲ್ ತಗೋರಿ, ಪೆನ್ಸಿಲ್ ತಗೋರಿ, ಸೇರಿಸ್ರಿ. ಈ ರೀತಿ ಒಂದು ನಮಗೆ ನಕ್ಷೆ ಸಿಗ್ತದ. ಇದು ಏನಪ್ಪ ನಕ್ಷೆ ಅಂದರೆ 2x plus y is equal to 6. ಇದು ಎರಡನೇ ನಕ್ಷೆ ಸಮೀಕರಣ. 2x plus y equal to ಎಷ್ಟು? 6. ಇದು ಎಕ್ಸ್ ಅಕ್ಷಕ್ಕೆ ಎಲ್ಲಿ ಬಂದು ಸೇರ್ತದೆ ನೋಡ್ರಿ, ಕೆಳಗಡೆ ಬಂದ್ರೆ ನಿಮ್ಮಲ್ಲಿ 1ಕ್ಕೆ ಬರ್ತದೆ, ಈ ಕಡೆ 4ಕ್ಕೆ ಬರ್ತದೆ ವಾಯ್ದ ಮೇಲೆ. ಹಾಗಾಗಿ ಪರಿಹಾರವನ್ನು ನಾವು ಬರೆಯೋದಾದರೆ ನಕ್ಷೆಯಿಂದ ಪರಿಹಾರ. ಆದ್ದರಿಂದ ಪರಿಹಾರ ಏನಪ್ಪ ಅಂತಂದರೆ x is equal to 1, ಆಮೇಲೆ y equal to ಎಷ್ಟು? 4. 1 4 ಪರಿಹಾರ ಅನ್ನೋದನ್ನು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ ಉತ್ತರ. ಇನ್ನುಳಿದ ಪ್ರಶ್ನೆಗಳನ್ನು ಮುಂದಿನ ಒಂದು ಸರಣಿಯಲ್ಲಿ, ವಿಡಿಯೋ ಸರಣಿಯಲ್ಲಿ ನಾವು ಮುಂದುವರಿಸೋಣ.